ನಾಳೆ ನಮ್ಮ ಚಿಕ್ಕೋಡಿ ಲೋಕಸಭಾ ಮತ್ತು ಚಿಕ್ಕೋಡಿ ಜಿಲ್ಲೆಯ ಒಂದು ಪರ್ಯಾವಧಿಯಲ್ಲಿ ನಾವು ನಾಳೆ ಉಗ್ರವಾದಂಥ ಒಂದು ಹೋರಾಟವನ್ನು ಮಾಡ್ತೀವಿ. ಅದರಲ್ಲಿ ಸಂಸದರ ಸಂಸದರನ್ನು ಒಳಗೊಂಡು ಎಲ್ಲ ಯುವ ಯುವಕ ವರ್ಗ, ಯುವತಿಯರು, ಹೆಣ್ಮಕ್ಳು ಮತ್ತು ನಮ್ಮ ಎಲ್ಲ ಅಣ್ಣಂದರು ಎಲ್ಲರೂ ಕೂಡ ಇದು ಇದು ಭಾರತೀಯ ಜನತಾ ಪಾರ್ಟಿ ಮುಂದಾಳತ್ವ ಇದ್ದರೂ ಕೂಡ ಎಲ್ಲ ರಾಷ್ಟ್ರಭಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ, ದೇಶಭಕ್ತಿ ಇರ್ತಕ್ಕಂಥ ಎಲ್ಲರೂ ಕೂಡ ಮತ್ತು ಅಂಥ ಯುವತಿಯ ಮೇಲೆ ಒಂದು ಅನ್ಯಾಯ, ಆ ಚೂರಿ ಹಾಕಿದ ಪ್ರಸಂಗವನ್ನು ನೋಡಿ ಅದನ್ನು ಖಂಡನೆ ಮಾಡಿ ಅನೇಕ ಸಂಘಟನೆಗಳನ್ನು ಒಳಗೊಂಡಂಥ ನಾಳೆ ಸುಮಾರು ಎಂಟರಿಂದ ಹತ್ತು ಸಾವಿರ ಜನರನ್ನು ಒಳಗೊಂಡಂಥ ಒಂದು ಉಗ್ರವಾದಂಥ ಪ್ರತಿಭಟನೆ ನಮ್ಮ ಚಿಕ್ಕೋಡಿಯಲ್ಲಿ ನಡೀತದೆ. ಅದು ಒಂದು ಪ್ರೊಸೆಷನ್ ಮುಖಾಂತರ ನಾವು ಅದನ್ನು ಪ್ರತಿಭಟನೆ ಮಾಡಿ ಇದು ಮೊದಲನೇ ಹಂತದಲ್ಲಿ ಪ್ರತಿಭಟನೆ ಇರ್ತದೆ. ಆದರೆ ಆ ನೇಹಾಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಅದು ಎಷ್ಟು ಉಗ್ರವಾದಂಥ ಪ್ರತಿಭಟನೆ ಆಗ್ತದೆ ಅನ್ನೋದನ್ನು ನಾವು ತೋರಿಸ್ಕೊಡ್ತೀವಿ. ಹಾಗಾಗಿ ನೇಹಾನಂತಿರ್ತಕ್ಕಂಥ ಪ್ರತಿಯೊಂದು ಮಲೆ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳ ತಾಯಂದ್ರಿಗೆ ಇವತ್ತು ಭಯ ಕಾಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಅವ್ರ ಪರವಾಗಿದ್ದೀವಿ, ಎಲ್ಲ ಪಾಲಕರ ಪರವಾಗಿದ್ದೀವಿ ಮತ್ತು ನೇಹಾಳ ತಂದೆ ತಾಯಿಯರ ಪರವಾಗಿದ್ದೀವಿ ಮತ್ತು ಸಿದ್ದರಾಮಯ್ಯ ಅವರನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಮತ್ತು ಗೃಹ ಸಚಿವರಿಗೆ ನಾವೆಲ್ಲರೂ ಕೂಡ ಹೇಳ್ತೀವಿ, ಇದನ್ನು ನ್ಯಾಯ ಒದಗಿಸ್ಕೊಟ್ರೆ ಒಳ್ಳೆಯದು, ಇಲ್ಲಾಂದರೆ ಇದರ ಒಂದು ಉಗ್ರ ಹೋರಾಟ ಬೇರೆ ಸ್ವರೂಪದಲ್ಲಿರ್ತದೆ ಅಂತಕ್ಕಂಥ ಒಂದು ವಿಚಾರವನ್ನು ನಾನು ವ್ಯಕ್ತಪಡಿಸೋದಕ್ಕೆ ಬಯಸ್ತಾ ಇದ್ದೇನೆ.